ನಿನ್ನೆಯ ದಿನ 18/7/2024 ಗುರುವಾರ ಸಂಜೆ 7 ಗಂಟೆಯಿಂದ ಬೆಂಗಳೂರಿನ ಬ್ಲೂ ಏಟ್ರಿಯಾ ರಾಡಿಸನ್ ಹೋಟೆಲ್ನಲ್ಲಿ ಬ್ರಹ್ಮಶ್ರೀ ನಾರಾಯಣ ಗುರು ಶಕ್ತಿ ಪೀಠದ ಪರಮಪೂಜ್ಯ ಈಡಿಗ ದೇವರು ಬಿಲ್ಲವ ನಾಮಧಾರಿ ಸಮಾಜದ ಗುರುಗಳಾದ ಶ್ರೀ ಶ್ರೀ ಪ್ರಣವಾನಂದ ಮಹಾಸ್ವಾಮಿಗಳ ನೇತೃತ್ವದಲ್ಲಿ ಸಮಾಜದ ಎಂಪಿಗಳು ಹಾಗೂ ಶಾಸಕರು, ಮಾಜಿ ಶಾಸಕರು, ಎಂಎಲ್ಸಿಗಳು, ಮಾಜಿ ಎಂಎಲ್ಸಿಗಳ ಸಭೆ ಕರೆಯಲಾಯಿತು. ಈ ಸಭೆಯಲ್ಲಿ ಎಂಎಲ್ಸಿ ಅವರಾದ ಸನ್ಮಾನ್ಯ ಶ್ರೀಯುತ ಬಿಕೆ ಹರಿಪ್ರಸಾದ್ ಅವರು, ಎಂಪಿ ಅವರಾದ ಸನ್ಮಾನ್ಯ ಶ್ರೀಯುತ ಕೋಟಾ ಶ್ರೀನಿವಾಸ್ ಪೂಜಾರಿಯವರು, ಮಾಜಿ ಎಂಎಲ್ಸಿ ಅವರಾದ ಶ್ರೀಯುತ ಎಚ್ಆರ್ ಶ್ರೀನಾಥ್ ದಣಿಗಳವರು, ಶಾಸಕರಾದ ಎಚ್ಆರ್ ಶ್ರೀಯುತ ಗವಿಯಪ್ಪನವರು, ಮಾಜಿ ಶಾಸಕರಾದ ಶ್ರೀಯುತ ಹರತಾಳ ಹಾಲಪ್ಪನವರು, ಮಾಜಿ ಶಾಸಕರಾದ ಶ್ರೀಯುತ ಜೆಡಿ ನಾಯ್ಕ್ ಅವರು, ಶಾಸಕರಾದ ಶ್ರೀಯುತ ಸುನಿಲ್ ಕುಮಾರ್ ಕಾರ್ಖಾಳ ಸಭೆಯಲ್ಲಿ ಸಮುದಾಯದ ಏಳಿಗೆಗಾಗಿ ಪಕ್ಷಭೇದ ಮರೆತು ನಿರ್ಣಯ ತೆಗೆದುಕೊಳ್ಳಲಾಯಿತು. ಆಗಸ್ಟ್ 25ನೇ ತಾರೀಕು ಶಿವಮೊಗ್ಗದಲ್ಲಿ ಈಡಿಗ ಭವನದಲ್ಲಿ ನಡೆಯುವ ಸಮಗ್ರ ರಾಜಕೀಯ ಜಾಗೃತಾ ಸಭೆಯನ್ನು ಯಶಸ್ವಿಗೊಳಿಸಲು ನಿರ್ಣಯ ತೆಗೆದುಕೊಳ್ಳಲಾಯಿತು. ಎಲ್ಲ ರಾಜಕೀಯ ಪಕ್ಷಗಳಿಂದ ಸಮುದಾಯದ ರಾಜಕೀಯ ನಾಯಕರುಗಳಿಗೆ ಆಗುವ ಅನ್ಯಾಯವನ್ನು ಒಟ್ಟಿಗೆ ಸೇರಿ ಎದುರಿಸಲು ತೀರ್ಮಾನಿಸಲಾಯಿತು. ಸಮುದಾಯದ ಬೇಡಿಕೆಗಳ ಈಡೇರಿಕೆಗಾಗಿ ವಿಧಾನಸಭೆಯಲ್ಲೂ ಹಾಗೂ ವಿಧಾನ ಪರಿಷತ್ನಲ್ಲೂ ಧ್ವನಿ ಎತ್ತಲು ನಿರ್ಣಯ ಕೈಗೊಳ್ಳಲಾಯಿತು. ಎಲ್ಲ ಮುಂದಿನ ದಿನಗಳಲ್ಲಿ ಉಳಿದ ಎಲ್ಲ ಶಾಸಕರುಗಳನ್ನು ಸೇರಿಸಿ ಸಭೆ ಮಾಡಲು ಕೋಟಾ ಶ್ರೀನಿವಾಸ್ ಪೂಜಾರಿಯವರು, ಪಿಕೆ ಹರಿಪ್ರಸಾದ್, ಎಚ್ಆರ್ ಶ್ರೀನಾಥ್ ಅವರಿಗೆ ಜವಾಬ್ದಾರಿ ನೀಡಲಾಯಿತು. ಕನ್ನಡ ರತ್ನ ಡಾಕ್ಟರ್ ಮಂಚೇಗೌಡ ಬಿಎಚ್ ರಾಜ್ಯಾಧ್ಯಕ್ಷರು, ರಾಷ್ಟ್ರೀಯ ಈಡಿಗ ಮಹಾಮಂಡಳಿ, ಬಿಎಚ್ ನಾಗರಾಜ್ ನಾಯಕ ಸಾಗರ್ ರಾಜ್ಯ ಉಪಾಧ್ಯಕ್ಷರು, ರಾಷ್ಟ್ರೀಯ ಈಡಿಗ ಮಹಾಮಂಡಳಿ, ಶಿವಕುಮಾರ್ ಹೊಸನಗರ ರಾಜ್ಯ ಉಪಾಧ್ಯಕ್ಷರು, ರಾಷ್ಟ್ರೀಯ ಈಡಿಗ ಮಹಾಮಂಡಳಿ.